ಶಾಸ್ತ್ರದಲ್ಲಿ ನೆಲ್ಲಿಯ ಮರದ ಬುಡದಲ್ಲಿ ಕೂತು ಊಟ ಮಾಡಬೇಕು ಅಂತ ಇತ್ತು.
ಹ್ಮ್.
ನಾನು ಶಿವರಾಮ್ ಗಾಂವ್ಕರ್ ಅಂತ ಹೇಳಿ ಭಾರತೀಯ ಕಿಸಾನ್ ಸಂಘದ ಉತ್ತರ ಕನ್ನಡ ಅಧ್ಯಕ್ಷ. ನಮ್ಮದು ಕನಕನಹಳ್ಳಿ. ಕೊಡಸಳ್ಳಿ ಜಲವಿದ್ಯುತ್ ಯೋಜನೆ ಮುಳುಗಡೆಯಾಗಿ ಬಿರ್ಕೋಲ್ದಿಂದ ಎಲ್ಲ ಇಲ್ಲಿ ಬಂದವರು. ಈ ಪುನರ್ವಸತಿ ಕೇಂದ್ರದಲ್ಲಿ ಇಲ್ಲಿ ಅಲ್ಲಿಂದ ಸಹಿತ ನಾವು ಮಹಿಳಾ ಮಂಡಳದವರು ವರ್ಷಕ್ಕೆ ಒಂದು ಮಕರ ಮಾಸದಲ್ಲಿ ಒಂದು ದಿವಸ ಹೊರ ವನಭೋಜನ ಮಾಡುವಂಥದ್ದು.
ಹ್ಮ್. ಹ್ಮ್.
ಸುಮಾರು 36-37 ವರ್ಷಗಳಿಂದ ನಡೆದು ಬಂದಿರುವಂಥ ಒಂದು ಪದ್ಧತಿ. ಮಹಿಳೆಯರು ಎಷ್ಟೇ ಕಷ್ಟ ಆದರೂ ಈ ಪದ್ಧತಿಯನ್ನು ಬಿಡಲಿಲ್ಲ. ಭಾಳ ನಮ್ಗೆ ಸಂತೋಷ.
ಹ್ಮ್.
ಅವ್ರದ್ದೊಂದು ದೀಪಾವಳಿ ಲಕ್ಷ್ಮೀ ಪೂಜೆ, ಈಗ ಮಾಡುವಂಥ ಈ ವನಭೋಜನ ಇದೆ, ಎರಡು ಅಷ್ಟು ಜವಾಬ್ದಾರಿಯಿಂದ ಅವರು ಮಾಡ್ತಾ ಇದ್ದಾರೆ. ನಾವು ಪುರುಷರೆಲ್ಲರೂ ಕೂಡ ಅದಕ್ಕೆ ಸಹಕಾರ ಮಾಡ್ತೀವಿ, ಸಿದ್ಧತೆಯನ್ನು ಮಾಡಿಕೊಡ್ತೀವಿ. ಇದೊಂದು ರೀತಿಯ ಅಪರೂಪದ ಕಾರ್ಯ ನಮ್ಮ ಊರವರಿಗೆ ಅಥವಾ ಹೊರಗಿಂದ ಬಂದಿರತಕ್ಕಂಥ ಅತಿಥಿಗಳಿಗೆ ಎಲ್ರಿಗೂ ಕೂಡ ಸಂತೋಷವಾಗಿರ್ತಕ್ಕಂಥ ಕ್ಷಣ. ಹೀಗೆ ವನದಲ್ಲಿ ವಿಹಾರವನ್ನು ಮಾಡ್ತಾ ಹಳ್ಳದ ದಡದಲ್ಲಿ ಊಟ ಮಾಡುವಂಥ ಅವಕಾಶಗಳು ಅತ್ಯಲ್ಪ ಜನರಿಗೆ ಮಾತ್ರ ಸಿಗ್ತದೆ. ಅದರಲ್ಲಿ ನಮ್ಮೂರು ಕೂಡ ಒಂದು, ನಮ್ಮ ಮಹಿಳೆಯರದ್ದು ಆ ಒಂದು ಪಾತ್ರವೂ ಕೂಡ ಅಮೂಲ್ಯವಾಗಿದೆ ಅಂತ ನಾವು ಭಾವಿಸ್ಕೊಳ್ತೇವೆ.
ಹೌದು, ಇದು
ವಿಡಿಯೋ ಮಾಡುವ.
ಹ್ಮ್.
ಇದಕ್ಕೆ ಒಂದು ಹಳೆಯ ಶಾಸ್ತ್ರದ ಪದ್ಧತಿ ಅಂತ ಹೇಳಿದರೆ, ಮಕರ ಮಾಸದಲ್ಲಿ ಹೆಣ್ಣು ಮಕ್ಕಳು ತಾಯಿ ಮನೆಗೆ ಹೋಗಬೇಕು ಅಂತ ಒಂದು ಶಾಸ್ತ್ರ ಇತ್ತು.
ಹ್ಮ್. ಹ್ಮ್.
ಎಲ್ರಿಗೂ ಆ ಹೊತ್ತಿನಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ ಎಷ್ಟೋ ಜನರಿಗೆ.
ಅದಕ್ಕಾಗಿ ಇಲ್ಲೊಂದು
ಆವಾಗ ಇಲ್ಲಿ ಶಾಸ್ತ್ರದಲ್ಲಿ ನೆಲ್ಲಿಯ ಮರದ ಬುಡದಲ್ಲಿ ಕೂತು ಊಟ ಮಾಡಬೇಕು ಅಂತ ಇತ್ತು. ಇಲ್ಲಿ ಬಹಳ ಜನ ಇರೋದ್ರಿಂದ ನೆಲ್ಲಿ ಮರನೇ ಸಿಗ್ತದೆ ಅಂತಲ್ಲ, ಒಟ್ಟು ಮರದ ಬುಡದಲ್ಲಿ ಕೂತ್ಕೊಂಡು ಈ ವನಭೋಜನವನ್ನು ಮಾಡ್ತಕ್ಕಂಥ ಪರಿಪಾಠ ಆವಾಗಿಂದ ಇಟ್ಕೊಂಡಿದ್ದಾರೆ.
ಮರದ ಬುಡದಲ್ಲಿ. ಹ್ಮ್.
ನಾವು ಇನ್ನಂಗಿಲ್ಲ, ನಿನಗೆ ಎಲ್ಲರಿಗೂ ಬೈತಾ, ಎಲ್ಲರಿಗೂ ಬೈತಾನೆ.